Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ಕ್ಯಾರಿ ಬ್ಯಾಗ್ ಇರುತ್ತಲ್ವಾ, ಅಂದರೆ ಶಾಪಿಂಗ್ ಮಾಲಿಗೆಲ್ಲ ಹೋದವಾಗ ಒಂದು ಬ್ಯಾಗ್ ಕೊಡ್ತಾರಲ್ವ, ಆ ಬ್ಯಾಗಲ್ಲಿ ನಾನೀಗ ಹೀಗೆ ಸರ್ಕಲ್ ಶೇಪಲ್ಲಿ ನಾನು ಕಟ್ ಮಾಡಿಕೊಡ್ತಾ ಇದ್ದೀನಿ. ಮುಕ್ಕಾಲು ಭಾಗದಲ್ಲಿ ನಾನೀಗ ತೋರಿಸ್ತಾ ಇದ್ದೀನಲ್ಲ, ಆ ಥರ ಮೂನ್ ಶೇಪಲ್ಲಿ ನೀವು ಹೀಗೆ ಕಟ್ ಮಾಡ್ಕೊಳ್ಳಿ ಫಸ್ಟು. ನಂತರದಲ್ಲಿ ನೀವು ನೋಡ್ತಾ ಇರೋದು ಇದು ಮಾವಿನ ಎಲೆ. ಮಾವಿನ ಎಲೆನ ನಾವು ಹೀಗೆ ಮೇಲ್ಗಡೆ ತೊಟ್ಟನ್ನು ನಾವು ಕಟ್ ಮಾಡಿಬಿಟ್ಟು ಈಗ ಇದಕ್ಕೆ ನಾನು ಅಟ್ಯಾಚ್ ಮಾಡ್ತೀನಿ. ನೀವು ನೋಡ್ತಾ ಇರೋದು ಇವಾಗ ದೇವರಿಗೆ ಕಿರೀಟನ ನಾವು ಹಾಕ್ತೀವಲ್ವ, ಪ್ರಭಾವಳಿ ಅಂತಾರೆ ನೋಡಿ, ಆ ರೀತಿ ನಾವು ಹೇಗೆ ರೆಡಿ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಹಬ್ಬಗಳಲ್ಲಿ ಈ ರೀತಿ ನೀವು ಮಾಡಿ ಹಾಕಿದರೆ ಆ ದೇವರು ಇನ್ನೂ ಕೂಡ ಲಕ್ಷಣವಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ರೀತಿ ನಾನು ಈಗ ಆ ರಟ್ಟಿಗೆ ನಾನು ಈ ರೀತಿ ಅದೇನು ನಾವು ಶೀಟ್ ತೊಗೊಂಡಿದ್ವಲ್ಲ ಕಟ್ ಮಾಡಿ, ಅದಕ್ಕೆ ನಾನು ಪಿನ್ ಮಾಡ್ತಾ ಇದ್ದೀನಿ, ಸ್ಟೆಪ್ಲರ್ ಮಾಡ್ತಾ ಇದ್ದೀನಿ ಈ ಮಾವಿನ ಎಲೆನ. ನೋಡಿ, ಮಾವಿನ ಎಲೆ ಜಾಸ್ತಿ ಇದ್ದರೆ ಹತ್ತತ್ರನೇ ನೀವು ಮಾಡ್ಕೋಬಹುದು, ಕಮ್ಮಿ ಇದ್ದರೆ ನೋಡಿ ಈ ರೀತಿ ಗ್ಯಾಪ್ ಕೊಟ್ಕೊಂಡು ಕೂಡ ನೀವು ಈ ರೀತಿ ಸ್ಟೆ ಸ್ಟೆಪ್ಲರ್ನ ಮಾಡ್ಕೋಬಹುದು. ನೋಡಿ, ನಾನು ಈ ಥರ ಪಿನ್ ಮಾಡ್ಕೊಂಡ್ಬಿಟ್ಟು ಎಲ್ಲದನ್ನು ಕೂಡ, ಎಲ್ಲ ಮಾವಿನ ಎಲೆನೂ ಕೂಡ ಒನ್ ಬೈ ಒನ್ ಹೀಗೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ನಾನಿಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಜಾಸ್ತಿ ಮಾವಿನ ಎಲೆ ಇದೆ ಅನ್ನೋದಾದರೆ ನೀವೇನು ಮಾಡಿ, ಹತ್ತಿರದಲ್ಲೇ ಅದನ್ನು ಹಾಕಿಬಿಟ್ಟು ಈ ರೀತಿ ಪಿನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು ಕಿರೀಟ ಕೂಡ. ನೋಡಿ, ಈ ರೀತಿ ನಾವು ಕಿರೀಟನ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಥವಾ ಗಣೇಶ ಹಬ್ಬದಲ್ಲಿ ಅಥವಾ ಲಕ್ಷ್ಮೀನ ನಾವು ಪೂಜೆ ಮಾಡುವಾಗ ಹೀಗೆ ಈ ರೀತಿ ಪ್ರಭಾವಳಿನ ಮಾಡಿಬಿಟ್ಟು ಹಾಕಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಆ ದೇವರು ಇನ್ನೂ ನೋಡಲಿಕ್ಕೂ ಕೂಡ ಸಖತ್ತಾಗಿ ಲಕ್ಷಣವಾಗಿ ಕಾಣಿಸುತ್ತೆ. ಈ ರೀತಿ ನೋಡಿ, ನಾವು ಪಿನ್ನನ್ನು ಮಾಡ್ಕೊಂಡ ನಂತರ ನಾನಿಲ್ಲಿ ಸ್ವಲ್ಪವೇ ಸ್ವಲ್ಪ ಹೂವುಗಳನ್ನು ತಗೊಂಡಿದ್ದೀನಿ. ನಾನಿಲ್ಲಿ ಬಳಸ್ತಾ ಇರೋದು ಗುಲಾಬಿ ಹೂವು ಹಾಗೆ ಸೇವಂತಿಗೆ ಹೂವನ್ನು ಎರಡು ಕಲರಲ್ಲಿ ನಾನು ತಗೊಂಡಿದ್ದೀನಿ. ನೀವು ಬೇಕಿದ್ದರೆ ಯಾವುದು ನಿಮಗೆ ಇಷ್ಟನೋ ಆ ಥರ ಹೂಗಳನ್ನು ನೀವು ತಗೋಬಹುದು. ಹಾಗೆಯೇ ಇದನ್ನು ನಾನಿಲ್ಲಿ ಸೂಜಿ ದಾರ ತೊಗೊಂಡ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಆಗ ಇದು ಪ್ರಭಾವಳಿ ಬೀರು ಬೀಳೋದಿಲ್ಲ, ತುಂಬ ಚೆನ್ನಾಗಿ ತುಂಬ ಹೊತ್ತುವರೆಗೂ ಚೆನ್ನಾಗಿ ಕೂರುತ್ತೆ. ಇದಕ್ಕೆ ಸ್ಟೆಪ್ಲರ್ ಹೊಡಿಲಿಕ್ಕೆ ಸರಿ ಹೋಗೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಸೂಜಿ ದಾರದಿಂದ ಪೂರ್ತಿಯಾಗಿ ಒಂದು ಗುಲಾಬಿ ಹೂವು ಹಾಗೆ ಒಂದು ಸೇವಂತಿಗೆ ಹೂವು, ಒಂದು ಗುಲಾಬಿ ಹೂವು ಹಾಗೆ ಒಂದು ಸೇವಂತಿಗೆ ಹೂವು ಈ ರೀತಿ ನಾನು ಇಟ್ಕೊಂಡ್ಬಿಟ್ಟು ಪೂರ್ತಿ ಪ್ರಭಾವಳಿಗೂ ಕೂಡ ನಾನು ಹೂವನ್ನು ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ನೋಡಿರ್ತೀರ, ತುಂಬ ರೀತಿಯ ವಿವಿಧ ರೀತಿಯ ಪ್ರಭಾವಳಿಗಳನ್ನು ನಾವು ಆಲ್ರೆಡಿ ಮಾಡಿಬಿಟ್ಟು ಈಗ ತೋರಿಸಿದ್ದೀವಿ. ಹಬ್ಬಗಳಿಗೆ ಅನುಕೂಲ ಆಗುವಂತಹ ಈ ಮಾವಿನ ಎಲೆ ತೋರಣ ಆಗಲಿ ಅಥವಾ ಪ್ರಭಾವಳಿ ಆಗಲಿ ಅಥವಾ ಹಾರಗಳಾಗಲಿ ಅಥವಾ ಪೂಜಾ ರೂಮ್ ಟಿಪ್ಸ್ಗಳಾಗಲಿ, ಈ ರೀತಿ ಹಲವಾರು ವಿಡಿಯೋಸ್ಗಳು ನಮ್ಮ ಚಾನಲ್ನಲ್ಲಿ ಬರ್ತಾನೆ ಇದ್ದಾವೆ. ಯಾರು ನೋಡಿಲ್ವೋ ಒಮ್ಮೆ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಬಹುದು. ಹಾಗೆಯೇ ಫ್ರೆಂಡ್ಸ್, ಈ ಪ್ರಭಾವಳಿ ಏನಾದರೂ ನಿಮ್ಗೆ ಇಷ್ಟ ಆದರೆ, ನೀವು ಇದನ್ನು ಮಾಡಬೇಕು ಅಂತ ಅಂದ್ಕೊಂಡ್ರೆ ಪ್ಲೀಸ್ ಮರೀದೇನೆ ಇದನ್ನು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವಾಗ ನೀವು ನೋಡ್ತಿರ್ಬೋದು ಫುಲ್ ಪ್ರಭಾವಳಿ ಈಗ ಆಲ್ರೆಡಿ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಹೂವು ಹಾಗೆ ಮಾವಿನೆಲೆ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.